ಓನಲ್ಲ ನೂನಲ್ಲ.
ನನಗೆ ತುಂಬಾ ದೊಡ್ಡ ಉರುಗಡೆ ಅಲ್ಲ, ಏನು ಉಡುಗೊರೆ
ಉಡುಗೊರೆ.
ಉಡುಗೊರೆ ಅಲ್ಲ, ಅದು ತೊತ್ಲ.
ಉರ್ಗೊರೆ.
ಗಿಫ್ಟ್ ಸಿಕ್ಕೈತೆ. ನಾನು ಯೂಟ್ಯೂಬ್ ಇಂದ ಬರೋ ಪೇಮೆಂಟ್ ಎಲ್ಲ ಅರ್ಧ ಇವನ್ಗೆ, ಅರ್ಧ ಎಲ್ಲ ಮುಕ್ಕಾಲ್ ಭಾಗ ಇವನ್ಗೆ ಹೋಯ್ತೈತೆ.
ನಿಮ್ಮಿಬ್ರಿಗೂ ಅಂತೂ ಇಷ್ಟ ಇದೆ, ಯಾರು ಹುಡ್ಗ ಅವರಿಂದ ತಿರ್ಕೊಳ್ಳಿ.
ಓ, ಇಬ್ರುವೆ.
ಯಾರಾದ್ರೂ ಮುಂದೆ
ನಾನು ಹುಡುಗ ಅಲ್ಲಪ್ಪ.
ನಂಗೂ ಕೇಕ್ ಕೊಟ್ರು. ಕೇಕ್ ಮಂಡ್ಯದಿಂದ ಹಿಡ್ದು
ಇಂಡಿಯಾವರೆಗೂ ಇಲ್ಲಿಂದ
ಇಂಡಿಯಾವರೆಗೂ ಇಲ್ಲಿಂದ
ಇಲ್ಲಿಂದ ಮಾಡುವ ಪ್ರೀತಿಯ ನಮಸ್ಕಾರ.
ಮಾಡುವ ಪ್ರೀತಿಯ ನಮಸ್ಕಾರ.
ನಮ್ಮ ಮತ್ತೊಂದು ಸಂಡೇ
ಫಂಡೆ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ.
ಫನ್ ಡೇ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ಭಾನುವಾರ ಒಳ್ಳೆ ಬ್ಯಾಟಿಂಗ್ ಆಡ್ಕೊ ಬಂದ್ಬಿಟ್ಟು ಅವ್ರೆಲ್ಲರೂ ಚಿಕನ್ ತಿನ್ಕೊಂಡು ವಟ ವಟ ಅಂತ ಮಾತಾಡ್ತಾರೆ ಆಲ್ರೆಡಿ.
ಕೊಡ್ಸಿದೆ ನೀನು,
ಇಷ್ಟು ದಿನ
ಹ್ಞೂ, ಕೊಡ್ಸಿದ. ಟಿಫನ್ನೇ ಮಾಡಿಲ್ಲ ನಾವು.
ಅದಕ್ಕೆ ಕಾಯ್ಕೊಂಡಿದ್ದೀವಿ.
ಹ್ಞೂ,
ಅವಳ ಮಾನ ಮರಿ ತಕೊಳ್ಳೋದ್ರೆ ನಿಂದು ಸೇರ್ಸ್ ತಗೋದು ನೋಡು.
ಕೊಡ್ಸೋದಿಲ್ಲ.
ಏನ್ ಇವತ್ತಿಬ್ರು ಒಂದೇ ತರ ಬಟ್ಟೆ ಹಾಕೊ ಬಂದ್ಬಿಟ್ಟಿದ್ದೀರಾ?
ಸುಮ್ನೆ.
Same same but
ಹ್ಞೂ, ಸೇಮ್ ಸೇಮ್ ಬಟ್ ಡಿಫ್ರೆಂಟ್.
ಸೇಮ್ ಸೇಮ್ ಅಲ್ಲ,
ಯಾವ್ದ್ರಲ್ಲಿ ಹೇಳು? ಸೈಜಲ್ಲಿ
ನಾನು ಅದನ್ನ ಹೇಳೋಣ ಅನ್ಕೊಂಡಿದ್ದೆ. ಅಂದ್ರೆ ಬಟ್ಟೆ ಸೈಜಲ್ಲಿ ನಂದು ಒಂದು ಆಲ್ಮೋಸ್ಟ್ ಒಂದೇ ತರ ಐತೆ ಬಟ್ಟೆ,
ಬಟ್ಟೆ
ನಾವು ಡಿಫ್ರೆಂಟೇ.
ಸೈಜ್ ಅಲ್ಲ,
ಹ್ಞೂ, ನಾವು
ಸೈಜುನು ಡಿಫ್ರೆಂಟೇ.
ಸೈಜು ಅಲ್ಲ, ಗುಣದಲ್ಲೂ ಅಲ್ಲ.
ಹ್ಞೂ, ನಾನು ನನ್ನ ಇವನ್ ಜೊತೆ ಹೋಲಿಸ್ಲೇ ಬೇಡ.
ಯಾವ ಗುಣದಲ್ಲಿ?
ಹ್ಞೂ, ಅದಕ್ಕೆ ಹೋಲಿಸ್ಲೇಬಾರ್ದು.
ಹೌದು, ಹೋಲ್ಕೆ ನಾನು ಯಾರಿಗೂ ಇಲ್ಲ, ಡಿಫ್ರೆಂಟ್.
ಅವನೇ ಡಿಫ್ರೆಂಟು.
ಅವನೇ ಡಿಫ್ರೆಂಟ್, ಯುನಿಕ್ಯೂ.
ಸೊ ಇವತ್ತಿನ ನಮ್ಮ ಸಂಡೇ ಫಂಡೇಗೆ ಹೊಸ್ದಾಗಿ ಒಬ್ರು ಬಂದಿದ್ದಾರೆ ಬಹಳ ದಿನಗಳ ನಂತರ.
ಹೊಸ್ದಾಗಿನ.
ಇವಾಗ ಹೊಸ ಪರ್ಸನ್
ನ್ಯೂ ಕಮರ್.
ಹೊಸ ಪರ್ಸನ್ನು ಪಾರ್ಟಿ ಕೇಳೋನೆ,
ಅಪ್ಪ, ಪಾರ್ಟಿ ಎಲ್ಲ ಕೇಳೋನವನು. ಇವಾಗ ಅದಕ್ಕೆ ಅವನು ಪಾರ್ಟಿ ಕೊಡೋಣ ಅಂತ ಅಂದ್ಬಿಟ್ಟು ಒಂದು
ಮಾನ ಮರ್ಯಾದೆ ಇಲ್ದವನು. ಫ್ರೆಂಡ್ಸ್ ಏನೋ ಮಾಡ್ತಾರೆ, ಇವ್ ನಾವು ಪಾರ್ಟಿ ಕೊಡ್ಸ್ಬೇಕು, ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದಿಲ್ಲ.
ಲೋ, ನಿಮ್ಗಾಗಿಲ್ಲ ಸಬ್ಸ್ಕ್ರೈಬು.
ಅಲ್ವನಾಗ ಒಬ್ರಾರು ಒಂದ್ ಕೇಕ್ ಕಟ್ ಮಾಡ್ಸಿದ್ರಾ?
ಏನಾಗೈತೆ ಕೇಳು, ಏನಾಗೈತೆ?
ಹಾ,
ಸಬ್ಸ್ಕ್ರೈಬು.
ಸಬ್ಸ್ಕ್ರೈಬ್ ಹೇಳಿಲ್ವಾ
ಹಾಗೆ
ಸಪಕ ರೈಸ್.
ಕರೆಕ್ಟಾಗಿ?
ಸಬ್ಸ್ಕ್ರೈಬ್ ಅನ್ನ
ಸಬ್ಸ್ಕ್ರೈಬ್.
ಹಾ, ಮತ್ತೆ ಇನ್ನೊಂದ್ಸತಿ ಮಾಡ್ಬಿಡಿ ನಿಮ್ಗೆ ಸಪಕ್ ರೈಸು.
ಸಪಕ ರೈಸ್.
ಸೊ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ದು 100K subscribers complete ಆಗಿದ್ರು ಕೂಡ ಇದುವರೆಗೂ ಒಂದ್ಸಲ ನಾವು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಯಾವತ್ತೂ ಕೇಳಿಲ್ಲ. Because ನಿಮ್ಮ ಪ್ರೀತಿಯಿಂದ ನೀವೇ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಯಾಕೆ ಆ ಥರ ಕೇಳಬಾರ್ದು ಅಂತ ಅನ್ಕೊಂಡ್ವಿ ಅಂತ ಅಂದರೆ, ನಿಮಗೆ ಇಷ್ಟ ಆದರೆ ನೀವೇ ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ? ಸೊ ನಾವು ಯಾವತ್ತೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಲ್ಲ ನಿಮಗೆ. ಆ್ಯಂಡ್ ಇವಾಗ ನಮ್ಮ ವಿವೇಕ್ಗೋಸ್ಕರ ಒಂದು ಒಳ್ಳೆ ಗೇಮ್ ಪ್ಲ್ಯಾನ್ ಮಾಡಿದ್ದೀವಿ, ಅವನಿಗೆ ಪಾರ್ಟಿ ಕೊಡಿಸ್ಬೇಕು ಅಂತ.
ಸಿಂಪಲ್ ಗೇಮ್, ಸೆಟ್ ಆಟ ಆಡೋದು ಅಷ್ಟೇ. ಹಿಂಗನ್ನೋದು ಹಿಂಗ್ ಬಿಡೋದು.
ಸೆಟ್ ಆಟ ಆಡಕ್ಕೆ ಇಷ್ಟೇ ಇಷ್ಟು ತಗೊಂಬಂದವನೆ. ನಾಲ್ಕು ನಾಲ್ಕು ಇರ್ಬೇಕು ಒಬ್ಬೊಬ್ರಿಗೆ.
ನನಗ್ ನಾಲ್ಕೈತೆ, ನನಗ್ ನಾಲ್ಕೈತೆ, ನಿಮಗ್ ಒಂದೈತೆ.
ಒಬ್ರಿಗೆ ಒಂದೊಂದು ಕೊಟ್ಬಿಟ್ರೆ ನೀನು ನಾವೇನ್ ಮಣ್ ತಿನ್ನೋದ?
ತಿನ್ನು, ಅದ್ನೇ ನಾಷ್ಟ ಮಾಡಿಲ್ಲ ಅಂದಲ್ಲ.
ಸೊ ಇವಾಗ ಇದ್ರೊಳಗಡೆ ಒಂದೊಂದು ವಿಷಯನ ಬರ್ದಿದ್ದೀವಿ, ಒಂದೊಂದು ಐಟಮು ಇದ್ರೊಳಗಡೆ ಏನು ಬಂದಿರುತ್ತೆ ಅದು ಅವ್ರಿಗೆ. ಸೊ ಇದರಲ್ಲಿ ಪಾರ್ಟಿ ಕೂಡ ಐತೆ, ವಿವೇಕ್ ನಿನಗೆ ಸಿಗ್ಲಿ ಅಂತ ನಾನು ಆಶಿಸ್ತೀನಿ.
ಆರೈಸ್ತಿ.
ಸಿಗ್ಲೇಬೇಕು.
ಸೊ ಗೇಮ್ನ ಸ್ಟಾರ್ಟ್ ಮಾಡೋಣ.
ಹಾ,
ಸೊ ಇವಾಗ ನಮ್ಮ ನಾಗರಾಜ್ ಅವರು ಕುಲ್ಕಿ ಕುಲ್ಕಿ ಎತ್ತುತ್ತವ್ರೆ, ನಾವು ಆಯ್ಕೊಳಕ್ ರೆಡಿ ಆಗಿದ್ದೀವಿ. ಇವರಿಬ್ರಿಗೆ ಪ್ರಾಕ್ಟೀಸ್ ಐತೆ, because ಶುಕ್ರವಾರ
ಕುಂಬಳಕಾಯಿ ಕೊರಕ್ ಹೋಗಿ
ನಾವಾ ನೀವಾ?
ಎಡ್ಗೈಗೆ ಹೊರಕ್ಕೆ ಹೋಯ್ತಾರೆ, ಅದರಲ್ಲೆಲ್ಲ ಅಭ್ಯಾಸ ಐತೆ.
ಊರಲ್ಲಿ ಬ್ಲಾಗ್ ಮಾಡ ನೀನೇ ಹೇಳಿದ್ಯಾ?
ಏನಂತ
ಅದು ಚಿಕ್ಕ ವಯಸ್ಸಲ್ಲಿ ನಾವು ಮರ್ತೋಗ್ಬಿಟ್ಟಿದ್ದೀನಿ, ನೀನು ಇನ್ನೂ ಗೊರ್ತಿಯಲ್ಲ.
ಹಾ ನೀವು
ನೀನು ಇನ್ನೂ ವಯಸ್ಸು ದೊಡ್ಡದಾಗಿರೋ ಚಿಕ್ಕ ವಯಸ್ಸು ತರನೇ, ಕುಳ್ಳಿ ತರ ನೀನು, ಅದಕ್ಕೆ.
ನೀನ್ ಮಾಡಿರೋದ್ ನಾನು ನೋಡಿದ್ದೀನಿ.
ಕುಳ್ಳಿ ತರ ಅಲ್ಲ, ಕುಳ್ಳಿನೇ ಅವಳು,
ಸುಮ್ನಿರು, ಗಣೇಶ ಕುಣ್ಸ್ದಾಗೆಲ್ಲ ಹೋಯ್ತೀಯ ಅಲ್ಲಿ. ನೀನ್ ಮಾಡಿರೋದ್ ನಾನು ನೋಡಿದ್ದೀನಿ.
ಕುಳ್ಳಿನೇ ಅವಳು.
ಸುಮ್ನಿರು, ಗಣೇಶ ಕುಣ್ಸ್ದಾಗೆಲ್ಲ ಹೋಯ್ತೀಯ ಅಲ್ಲಿ.
ಓ ಹೆಣ್ಮಗು
ಕುಂಬಳಕಾಯಿ ಹೊಡೆಯೋದು ದಸರಾದಲ್ಲಿ.
ಅದೇ
ಅವಳಿಗೆ ಸ್ವಲ್ಪ ಮೆಮೊರಿ ಲಾಸ್.
ಮೆಮೊರಿ ಲಾಸಾ?
ಹಾಂ
ನಿಮ್ಗೆ.
ಹಾ ಆ ಮಾಮ ಈ ಮಾತು
ಎಸಿಯೋ. <laughs>
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇದ್ರೊಳಗಡೆ ಯಾರ್ಯಾರಿಗೆ ಏನೇನೈತೆ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು
ಔಸ್ಕೊಂಡ್ ತಗೊಳ್ಳಿ. ಓ
ಖುಷಿ ಪಡ್ತಾನೆ ವಿವೇಕ್.
Wow, super.
ನನಗೆ ಇಂಥ ಸಿಗ್ಬೇಕಾ?
ನನಗೆ ಚೆನ್ನಾಗಿ ಬಂದೈತೆ ಹಂಗಂದ್ರೆ
ಓ
ಹಾಂ, ಫಸ್ಟ್ ಯಾರಿಂದ ಶುರು ಮಾಡೋಣಪ್ಪ?
ಎಲ್ಲಾರ್ದು ನೋಡಿದ್ರೆ. ನಾಗರಾಜ್ ನಾಗರಾಜ್.
ನಾನ್ ಬೇಡ, ವಿಕ್ಕಿ ಬೇಕು.
ಹೈಟಿಗಿರೋದ್ರಿಂದ
ಫಸ್ಟು ದಪ್ಪಗಿರೋರಿಂದ. ಏಯ್ ನೀನೇ ನಾನು ಅವನಿಗೆ ಕಣೆ ಹೇಳಿದ್ದು.
ಮಮ್ತಾಂಗಾರೆ ನಾನು ಸಣ್ಣ ಆಗಿದ್ದೀನಿ ಇವಾಗ.
ಯಾವ ಆಂಗಲ್ ಈ ಯಾರಪ್ಪ ಜಾಸ್ತಿ ಕೆಜಿ ಇರೋದು?
100 ಗ್ರಾಮ್ ಸಣ್ಣ ಆಗವನೆ ಅಷ್ಟೇ.
93 ಕೆಜಿ ಅವನೇ.
ನನ್ನ ನೈಟಲ್ಲಿ ನಾನು ತಕ್ಕನಾಗಿದ್ದೀನಿ.
100 ಗ್ರಾಮ್ ಕಡಿಮೆ ಆಗೋನೆ ಒಂದು ತಿಂಗಳು ಜಿಮ್ಗೆ ಹೋಗಿ.
ಜಿಮ್ಮಿಗೆ ಬೇರೆ ಹೋಯ್ತವನೆ.
ನಾನು ಡಯಟ್ ಮಾಡ್ತಿಲ್ಲಪ್ಪ.
ಸಾಕಪ್ಪ, ಇವಾಗ ಶುರು ಮಾಡೋಣ. ಸೊ ಇವಾಗ 4 ಜನನು ಅಲ್ಲ 5 ಜನನು ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ.
5 ಜನ. ಯಾವ್ದ್ರಲ್ಲಿ?
ಕುಳ್ಳುಕಿರೋರಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದೀವಿ. ಕುಳ್ಳುಕಿರೋರು ಯಾರು ಅಂತ ಜಾಸ್ತಿ ಡಿಸ್ಕಸ್ ಮಾಡೋದೇ ಬೇಡ, ನೋಡ್ರೇನೆ ಗೊತ್ತಾಗ್ಬಿಡುತ್ತೆ. ಫಸ್ಟು ಚೈತ್ರ. ಚೈತ್ರ ಏನ್ ಬಂದೈತೆ ನಿನಗೆ?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್. ಹಂಗೆ ಸ್ವಲ್ಪ ಹತ್ರ ತಗೋಬಾ. ಬಟ್ ಇದರಲ್ಲಿ ಟ್ವಿಸ್ಟ್ ಏನು ಅಂತಂದ್ರೆ
ಕಬಾಬ್ ಇಲ್ಲ.
ಬೆಳ್ಳುಳ್ಳಿ ಮೈನಸ್,
ಬೆಳ್ಳುಳ್ಳಿ ಮಾತ್ರ, ಮೈನಸ್ ಕಬಾಬ್ ಕಣೋ.
ಏ ಇದೆಲ್ಲ ಮೋಸ, ತಿನ್ನಲ್ಲ ಏನಿಲ್ಲ,
ಹಾ ಮೈನಸ್ ಕಬಾಬ್.
ಸೊ ಇವಾಗ ನೀನು 3 ಪೀಸ್ ಬೆಳ್ಳುಳ್ಳಿ ತಿನ್ಬೇಕು.
ಹೋಗಲ್ಲ. ಹೋಗಲ್ಲ, ನನಗ್ ಬೇಡ.
ಬೆಳ್ಳುಳ್ಳಿ ಕಬಾಬ್ ಅಂತ ಖುಷಿ ಆಗ್ಬಿಟ್ಟವಳೆ. ಆಗ ಏನ್ ನೋಡ್ತಿದ್ಯಾ ಬುಡ್ಸು?
ಇವಾಗ ನೀವು,
ಏ ಥೂ ಹೋಗ್ರ. ನಿಮ್ ಕೈ ತೊಳ್ದಿದ್ದೀರಾ ತೊಳ್ದಿಲ್ವಾ? 3 ಜನ ಸೇರ್ಕೊಂಡ್ ಬಿಡಿಸ್ತಾ ಇದ್ದೀರಾ.
ನೀನೇ ಬಿಡಿಸ್ಕೊ.
ನಾನು ಸ್ನಾನ ಮಾಡಿದ್ದೀನಿ ಚೈತ್ರ ಮೊನ್ನೆ.
ಯಾವತ್ತು?
ಅಜೀಬ್ ಮಾಡ್ಬಿಟ್ಲು. Advance happy birthday.
ಅದ್ ನಗಿಯೇ ಸಾಕು,
ಏ ಇಲ್ಲ ನೋಡು, ಸಿಪ್ಪೆನೆ ಕೊಟ್ಟವನಲ್ಲ.
ನಾವು ಊಟ ಮಾಡೋ ಕೈಯೇ ತೊಳೆಯೋದಿಲ್ಲ ಅದಕ್ಕೆ. ಅಯ್ಯೇ
ಫುಲ್ ಅಗಿಬೇಕು. ಕಚ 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 ಅಂತ ಅಗಿ.
ಹಾ
ಇಲ್ಬಾ
ತಲೆ ಸುತ್ತ ಬತ್ತು.
ಯಪ್ಪ,
Ambulance ambulance.
ಆಯ್ತು.
ಹತ್ರ ತಕ ಬೈರಿ. ಆ ಮಾಡು. ಹಾ ನುಂಕೊಂಡೆ ಪುಟ್ಟ. ಏಯ್ ಆ ಮಾಡು, ಮೇಲೆತ್ತು.
ಲೋ ಅದ್ ಕೆಳಗಡೆ ಐತೆ. ನುಂಕಂದೆ ಬಿಟ್ಟೋಳೆ.
ಪಕ್ಕ ನೀನ್ ಹೊಟ್ಟೆ ಒಳಗಡೆ ಬೆಳ್ಳುಳ್ಳಿ ಗಿಡ ಬೆಳೀತದೆ. ಇನ್ನೇ ನಿಮ್ಮ ಅಮ್ಮ ಮನೇಲಿ ಡೈಲಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರೆ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ಸೊ ನೆಕ್ಸ್ಟು ವಿಕ್ಕಿ ವಿವೇಕ್ ಅಲ್ಲ,
ವಿಕ್ಕಿ ವೇಕ್.
ನಾಗರಾಜ್ ನಾಗರಾಜ್ ನಾಗರಾಜ್.
ಉದ್ದಕ್ಕಿರೋರು ನಾಗರಾಜ್.
ಹಾ, ನನ್ಗೆ
ನಮ್ಗೆ ಕಷ್ಟ ಆಗಿರೋ ಸಿಕ್ಬಿಟ್ಟೈತೆ. ಟನ್ ಟನ್ ಟನ್.
ಏನು?
ಏನು
ಅಲ್ಲಿ ನೋಡ್ತವ್ರೆ
ಅವ್ರೇನ್?
1000.
1,000 ರೂಗಳು.
ಅಯ್ಯ, ನನ್ನ ಕಿತ್ಕೊಂಡ ಕಣೋ ಅವಾಗ್ಲೇ.
ಇವನೇನೋ ಮೋಸ.
ಓ ಕಿತ್ಕಂಡೆ ನಿಂದು. 1,000 ರೂಪಾಯಿ ಕೊಡು.
ಅದೇನು ಅದೃಷ್ಟ ಮಾಡೋನು ಏನೋ ಗೊತ್ತಿಲ್ಲ. ಅವತ್ತು 5,000 ರೂಪಾಯಿ, ಇವತ್ತು 1,000 ರೂಪಾಯಿ.
ಹೆಂಗೆ ಒಳ್ಳೋರ್ಗೆ ಒಳ್ಳೇದೇ ಆಗೋದು,
ನನ್ಗೆ ಯೂಟ್ಯೂಬಿಂದ ಬರೋ ಪೇಮೆಂಟ್ ಎಲ್ಲ ಅರ್ಧ ಇವನ್ಗೆ, ಅರ್ಧ ಎಲ್ಲ ಮುಕ್ಕಾಲ್ ಭಾಗ ಇವನ್ಗೆ ಹೋಯ್ತೈತೆ.
ಒಳ್ಳೋರ್ಗೆ ಒಳ್ಳೇದಾಗೋದು ಅದಕ್ಕೆ.
ಇದ್ರ ಜಾಸ್ತಿ ಇದ್ರೆ ಕೊಡು.
ಇಬ್ರು ಫ್ರೆಂಡ್ಸ್ ಅಂದ್ಮೇಲೆ ಹಂಚ್ಕೊ ತಿನ್ಬೇಕು ನಾಗ.
ಎಲ್ಲನೂ ಅಲ್ಲ, ಹಂಚ್ಕೊಳ್ಳೋದು ಮಾತ್ರ ಹಂಚ್ಕೋಬೇಕು.
ನಾನು ಇದೀನಪ್ಪ.
ಸರಿ ಆಯ್ತು, ಇವಾಗ ನಮ್ಮ ಸ್ಪೆಷಲ್ ಗೆಸ್ಟು ವಿಕ್ಕಿ ವಿವೇಕ್ ಅವರು ಪಾರ್ಟಿ ಕೇಳಿದ್ರು. ಸೊ ಅವ್ನಿಗೇನ್ ಬಂದೈತೆ ನೋಡೋಣ.
ನನ್ ಪಾರ್ಟಿ ಕೇಳಿರೋದ್ ಪಾರ್ಟಿನೇ ಬಂದೈತೆ.
ಬ್ಯಾಟಿಂಗು ಕ್ರಿಕೆಟ್
ಎಲ್ಲೋ ಬ್ಯಾಟು
ಏನ್ ಬ್ಯಾಟು?
ಆಡ್ಬೇಕು,
ಈ ಕಡೆಯಿಂದ.
ಬ್ಯಾಟ್ ಆಡ್ತೀವಿ.
ಬ್ಯಾಟ್ ಹಂಗೆಲ್ಲ ಇಲ್ಲ, ಬ್ಯಾಟಿಂಗ್ ಅಂದ್ರೆ ತಿನ್ನೋದು. ನೀವೇನಂತ ಹೇಳಿದ್ರು?
ಬ್ಯಾಟಿಂಗ್, ಈ ಬ್ಯಾಟಿಂಗು.
ಈ ಬ್ಯಾಟಿಂಗ್ ಅಲ್ಲ, ನಮ್ ಕಡೆ ಬೇರೆ ಬ್ಯಾಟಿಂಗ್ ಹಿಂಗೆ. ಅದ್
ಅದೆಲ್ಲ ಆಗಲ್ಲ.
ಏ
ಹೆಂಗೆ ಅಂತ ತೋರಿಸ್ತೀನಿ ಇವಾಗ.
ಇರು ಅಲ್ಲಿ ಕ್ರಿಕೆಟ್ ಬ್ಯಾಟಿಂಗು.
ಬ್ಯಾಟ್ ಬಾಲ್ ಬರ್ಲಿ, ಬ್ಯಾಟ್ ಬಾಲ್ ಬರ್ಲಿ.
ಸೊ ಬ್ಯಾಟ್ ಇದೆ ನೋಡ್ಕೊಬಿಡಿ.
ಬಾಲ್ ಎಲ್ಲೋ?
ಬಾಲ್ ಅವನ ಹತ್ರನೇ ಐತಲ್ಲ, ಅದಕ್ಕೆ ಬಾಲ್ ತಂದಿಲ್ಲ ನಾವು.
ಬ್ಯಾಟ್ ಇಲ್ವಾ?
ಅಯ್ಯ, ಏನು ಹಿಂಗೆ ಹೇಳ್ತೀಯಾ?
ಬ್ಯಾಟ್ ಇಲ್ವಾ ಅಂದೆ.
ಬ್ಯಾಟಿಂಗ್ ಅಂದ್ರೆ ಈ ಬ್ಯಾಟ್ ಅವನು ಕೊಡಲ್ಲ. ಸೊ ಈ ಬ್ಯಾಟ್ ಅಲ್ಲಿ ಅವನು ಕೊಡಬೇಕು ಅಂತ ಡಿಸೈಡ್ ಮಾಡಿದೀವಿ. ಅಲ್ಲಿಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ.
ಫಸ್ಟ್ ನಮ್ಮಿಂದಾನೇ ಸರ್ವಾಗ್ಲಿ ಹಂಗಾರೆ.
ಸೊ ಇವಾಗ ಬ್ಯಾಟಿಂಗ್ ಅಂತ ಅಂದ್ರೆ ಏನು ಅಂತಂದ್ರೆ, ಇವಾಗ ನಾನು ಹೇಳ್ತೀನಿ ಸುಮ್ಮನೆ.
ಹ್ಮ್ ಏನು?
ಸೊ ಇವನ್ಗೆ ಕಣ್ಣು ಮುಚ್ಚಿಸ್ಕೊತೀವಿ ಫಸ್ಟು.
ಹಾ
ಮೂರು ರೌಂಡು, ಮೂರು ರೌಂಡ್ ಹಾಕು ಹಂಗೆ.
ಹ್ಮ್
ಹ್ಞೂ ಸಾಕು, ನಿಂತ್ಕೊ. ಹಾ ನಾಗರಾಜ್
ಏಯ್ ಏಯ್.
ಅಯ್ಯ, ಏನ್ ನಾಗರಾಜ್?
ಈ ಕಡೆಯಿಂದ ಕಣ.
ಅಯ್ಯ ಇರೋ.
ಹಾ ಇರು ಇರು, ಏನಿಲ್ಲ ಇರು.
ನಮ್ಮ ಮ್ಯಾಕ್ಸ್ ಸರ್ ಹಿಂಗೆ ಹೊಡಿತಿದ್ದು, ಕೈ ಎತ್ತಿಸ್ಬಿಟ್ಟು ಬೂಮ್ಸ್ ಬೂಮ್ಸ್ ಅನ್ನು ಕೈ ಕೈ ಮೇಲೆ ಹೊಡಿತೀವಿ.
ಅಯ್ಯ ಅಯ್ಯ,
ಏ ಎತ್ತ ಕೈನಾ?
ಹಾ ಕೈ ಮುಂದೆ ಹ್ಯಾಂಡ್ಸ್ ಅಪ್ ಮಾಡಪ್ಪ.
ಲವ್ ಸುಮ್ನಿರೋ ನಾ.
ಹಾ ಬ್ಯಾಟಿಂಗು ಪಾರ್ಟಿ ಒಂದು.
ಅಯ್ ಎಷ್ಟು ಎಷ್ಟು
ಒಂದು ಎಷ್ಟು ನೀನು ಕೇಳಿದ್ದು 100K party ಐತೆ, ಪಾರ್ಟಿ ಕೊಡಿಸ್ಬೇಕು ಅಂತ 100 ರೇಟು.
100. ಲವ್, ನಾನ್ ಕೇಳಿದ್ ಬೇರೆ ಪಾರ್ಟಿ ಕೊಡು.
ನಮ್ಮ ಕಡೆ ಹಿಂಗೆ ಕೊಡ್ಸೋದು.
ಅಯ್ಯ ಅಯ್ಯ, ನಾಗ ಜೋರಾಗಿ ಹೊಡಿತಿದ್ಯಾ?
ಸೌಂಡೇ ಬತ್ತಿಲ್ವಲ್ಲೋ.
ಸಿಕ್ಕಿದ್ದೆ ಚಾನ್ಸ್. ಅಯ್ಯ ಅಯ್ಯ, ನನ್ಗೆ ಯಾವ ದ್ವೇಷ ಇತ್ತೋ ಏನೋ, ನನ್ಗೆ ದೇವ್ರಾಣೆ ಗೊತ್ತಿಲ್ಲ ನನ್ಗೆ.
ಏಯ್ ನಮ್ಗೆ ಮ್ಯಾಕ್ಸ್ ಸರ್ ಹಿಂಗೆ ಹೊಡಿತಿತ್ತಾನೆ, ಅದೇ ನೆನ್ಪಿಸ್ಕೊಂತಿದ್ದೀನಿ.
ನೀನು ಮೂರು ಆಗೋಯ್ತು ಈಗ. ನಾನು ಗಟ್ಟಿಗೆ ಹಿಡ್ಕೊಳ್ಳೋ ಅವನು. ಏ ನಾನು ಮುಂದೆಯಿಂದ ಹೊಡಿತೀನಿ.
ಏನ್ ನೀನು? ಹಾ ಸರಿ ಕಣೋ.
ಅಯ್ಯೋ ತಪ್ಕೊಂತ.
ಹ್ಞೂ ಹಂಗೆ ಹಿಡ್ಕೊಳ್ಳೋ.
I I ನಿಧಾನ ಕೊಡಿ. ಐ ನಿಧಾನ ಇರು.
ಅಯ್ಯ ನಿನ್ ಭಯ ಆಯ್ತಿದೆ ಮಲಿಕ.
ಏ ಹಿಂಗ್ ಬೇಡ, ಇವಾಗ ಒಂದು ಟ್ವಿಸ್ಟ್ ಇರ್ಲಿ ಇದ್ರಲ್ಲಿ.
ಹಾ ಹಾ, ಆ ಸಾಂಗು ಕರೆಕ್ಟಾಗಿ ಹೇಳ್ತಾ ಇರ್ಬೇಕಾ?
ಇವನೊಂದು ಸಾಂಗ್ ಹೇಳ್ತಾ ಇರ್ಬೇಕು. ನಾನು ಹೊಡೆದ್ರು ಅದನ್ನ ತಡ್ಕೊಂಡು ಹಂಗೆ ಕರೆಕ್ಟಾಗಿ ಸಾಂಗ್ ಹೇಳ್ತಾ ಇರ್ಬೇಕು.
ಹಾ,
ಇದೇ ಟ್ವಿಸ್ಟು.
ನಂಗಿದೆ ಸರಿ.
ಇಲ್ಲ ಅಂತಂದ್ರೆ 100 ಏಟು 3 3 3 3 3 3 ಅಂತ 100 ಸರಿ ಹೊಡಿತೀವಿ.
ನಮ್ಗೆ ಹಿಂಗೆ ಪಾರ್ಟಿ ಕೊಡೋದು 100 ರೇಟು. ಪಾರ್ಟಿ ಪಾರ್ಟಿ ಹಿಂಗೆ ನಮ್ಮ ಕಡೆ. ಯಾವ ಹಾಡು ಆಡ್ತೀಯ?
ಯಾವ ಸಾಂಗ್ ಹೇಳ್ತೀಯಾ
ಯಾವ್ದು ಹಾಡು ಹೇಳ, ಹಂಗೆ ಹೊಡಿ.
ಇವಾಗ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ಸಾಂಗ್ ಹೇಳ್ತಾನಂತೆ. ಹೇಳು ಸಾಂಗು.
ಓನಲ್ಲ ನೀನಲ್ಲ.
ಏಯ್ ಅವನ್ ಕರೆಕ್ಟಾಗಿ ಹೇಳು.
ಲೋ ಜೋರಾಗಿ ಹೊಡಿತವನ್ ಕಣೋ. ಲೋ I ನಿಧಾನ ಕೊಡು.
ಅವನ್ ತಾನೇ ಜೋರಾಗಿ ಹೊಡೆದಿದ್ದು.
ನೀನು ಜೋರಾಗಿ ಹೊಡಿತಿದ್ಯಾ?
ನೀನ್ ಸಾಂಗ್ ನಿಲ್ಸ್ಬೇಡ, ಆಡ್ತಾ ಇರ್ಬೇಕು.
ಹಂಗಾರೆ ಮೆತ್ತಗೆ ಹೊಡಿಬೇಕಾ? ನಿನ್ ಸಾಂಗ್ ಆಡ್ತಾ ಇರ್ಬೇಕಪ್ಪ.
ಹಾ
ಹಾ, ಜೋರಾಗಿ ಹೇಳ್ಬೇಕು.
ಓನಲ್ಲ ನೀನಲ್ಲ ಕರಿ.
ರಾಗ ರಾಗ ಶ್ರುತಿ ಮುಖ್ಯ ನಮ್ಗೆ.
ಏ ನೀನ್ ಯಾರನ್ನಾರು ಇಟ್ಕೊಳಪ್ಪ, ನೀನು ಹೊಡಿ.
ಲೋ ನೀನೇ ಆಯ್ತು ಸರಿ, ನೀನೇ ಹೊಡಿಯಪ್ಪ ಸರಿ.
ಏ ನಾನು ಅವನ್ ತನ್ನ ಮೆತ್ತು ಹೊಡಿತಾನ ಅವನು.
ಓನಲ್ಲ ನೀನಲ್ಲ,
ಜೋರಾಗಿ. ಶ್ರುತಿ ಮುಖ್ಯ ನಮ್ಗೆ, ಬೇರೆಯವ್ರು ಯಾರು ಬೇಡ.
ಸಾಂಗ್ ರಾಗ ಕಣೋ, ಶ್ರುತಿ ಅಲ್ಲ.
ಹಾ, ರಾಗ ಮುಖ್ಯ.
ಓನಲ್ಲ ನೀನಲ್ಲ ಕರಿಮಣಿ.
ಥೂ
ಜೋರಾಗೆ ಹೊಡಿತಾನ್ ಕಣ ಅವನ್ಲು.
ಸಾಂಗ್ ನಿಲ್ಸ್ಬಾರ್ದು ಕಣೋ ನೀನು. ಇವಾಗ ಇನ್ನ 3 ರೇಟ್ ಎಕ್ಸ್ಟ್ರಾ.
ಓ ಅದೇ ಗ್ಯಾಪಲ್ಲಿ ಇನ್ನೂ ಎರಡೆರಡು ಎಕ್ಸ್ಟ್ರಾ ಹೊಡ್ಕೊಂಡ್ಬಿಡ್ರಿ.
ಹ್ಞೂ, ಇವಾಗ ಸಾಂಗ್ ಕರೆಕ್ಟಾಗಿ ಆಡ ಗಂಟ ನಾವು ಹೊಡಿತಾ ಇರ್ತೀವಿ, ನಿಲ್ಸ್ಬಾರ್ದು.
ಸಾಂಗ್ ನಿಲ್ಸ್ಬಾರ್ದು ನೀನು, ಏಟಾದ್ರೂ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ನೀನಲ್ಲ ಹೇಳು, ಹಂಗೆ ಹೇಳು.
ಅಯ್ಯ ಮೂರೇಟ್ ಆಯ್ತು ಹೋಗಲ್ಲಿ.
ಮೂರೇಟ್ ಹೇಳಿಲ್ಲ ನಾವು ಸಾಂಗ್ ಕರೆಕ್ಟಾಗಿ ಆಡ ಗಂಟ.
ಬೇಡ ಬೇಡ ಬೇಡ, ಮೂರೇ ಇವನ್ ಮೂರು ಇವನ್ ಮೂರು ಹೊಡ್ದಿಲ್ವಾ?
ಹಂಗಾರೆ ಮುಂದೆ ಮೂರು ಹೊಡಿಸ್ಕೊ.
ಹೋಗಲ್ಲಿ, ಬೇಡ ಬೇಡ.
ಒಂದ್ ಹೊಡ್ಸ್ಕೊ ಸಾಕು.
ಬ್ಯಾಟಿಂಗ್ ಅಂದ್ಬಿಟ್ಟು
ಬೇಡ, ಪಾರ್ಟಿ ಇಷ್ಟೇ ಸಾಕು.
ಅವನು ನೆಕ್ಸ್ಟ್ ಸಂಡೇ ಫಂಡೆಗೂ ಬರ್ಬೇಕು ಆಮೇಲೆ. ಇವಾಗ ನೆಕ್ಸ್ಟ್ ಯಾರು? ಮಮತಾ ನೆಕ್ಸ್ಟ್.
ಮಮತವರು ಬಿಗ್ಗು
ಏನ್ ಸಿಕ್ಕೈತ್ ಮಮತಾ?
ಚಾಕ್ಲೇಟ್ ಮಿಕ್ಕಿರೋದು ಅಂದು ತಾನೇ ಅದು. ಇವರಿಬ್ರಿಗೂ ತಿನ್ನೋದೇ ಸಿಕ್ಕೈತ್ ಕಣಲು,
ಅದೃಷ್ಟ ಮಾಡಿರೋರು ನೀವೆಲ್ಲ.
ಅದೃಷ್ಟ. ಮಿಕ್ಕಿರೋದು
ಇದ್ದಿದ್ದ ಆ ಚಾಕ್ಲೇಟು ಅದಕ್ಕೆ ಸುಮ್ಮನೆ ಡೈರಿ ಮಿಲ್ಕ್ ಅಂತ ಬರ್ದ್ಬಿಟ್ವಿ. ತಿನ್ನು.
ಅಸಹ್ಯ ಪಡ್ತಾಳೆ ಚಾಕ್ಲೇಟ್ ಅಂತಂದ್ರೆ.
ಕೂರ್ಗಿಂದ ತಂದಿರೋದು ಇದು, ಕೂರ್ಗಿಂದ.
ಅದ್ಯಾವುದು?
ಅದು ಅದೇ ಅಲ್ಲಿ ಅಲ್ಲಿ ಪಕ್ಕದ ರೋಡು.
ಪಕ್ಕರೋಡು.
ಹೌದು,
ತಿನ್ನು, ಡಾರ್ಕ್ ಚಾಕ್ಲೇಟ್ ಅದು,
ನೀವು ತಿನ್ನಲ್ಲ, ಇಟ್ಕೊ.
ಅವಳು ಹಂಚ್ಕೊ ತಿನ್ಬೇಕು ಅವಳು.
ನನಗ್ ಬೇಡ.
ಹ್ಞೂ, ಇಟ್ಕೊಳೆ.
ತಿನ್ನೆ ನಿನಗ್ ಬಂದಿರೋ.
ಎಲ್ಲ ಭಯ ಪಡ್ತವ್ರೆ.
ಏ ನಿಜವಾಗ್ಲೂ ಡಾರ್ಕ್ ಚಾಕ್ಲೇಟ್ ಅದು, ತಿನ್ನು.
ಇವಾಗ ಯಾರಿಗೂ ಕೊಡೋದಿಲ್ಲ ಇನ್ನು ಅವಳು, ನೀನ್ ಯಾರಿಗೂ ಕೊಡೋದಿಲ್ಲ.
ಚೆನ್ನಾಗಿಲ್ವಾ?
ಆಯ್ತು ಹಿಡ್ಕೋ.
ತಿಂತಿ ಅಂತ ಗೊತ್ತು ಕಂಡು ತಿನ್ನು.
ಅವಳು ಇದ್ಕೊಡು ಅಂತ ಕೇಳ್ತಿರೋದು.
ಸೊ ಗೈಸ್ ನೆಕ್ಸ್ಟ್ ನಾನೇ.
ನೀನು ಇದೇನೋ
ನನಗೆ ತುಂಬಾ ದೊಡ್ಡ ಉರುಗಡೆ ಅಲ್ಲ, ಏನು
ಉಡುಗೊರೆ,
ಹುಡುಗಾರೆ
ಉಡುಗೊರೆ ಅಲ್ಲ ಅದು ತೊತ್ಲ.
ಉಡುಗೊರೆ
ಗಿಫ್ಟ್ ಸಿಕ್ಕೈತೆ
ಇಂಗ್ಲೀಷ್ ಅವರು. 1 ರೂಪಾಯಿ ಇದು ಒಂದ್ ಐತಾ? ನಾನು ನೋಡಿಲ್ಲ ಕಣು, ಚಾಕ್ಲೇಟ್ ಮಾತ್ರ ಅಂತ ಅನ್ಕಂಡೆ.
ಅಲ್ಲ.
1 ರೂಪಾಯಿ.
ನನ್ನ ಕಾಸಲ್ಲಿ 500 1,000 ರೂಪಾಯಿ ಇವನು ಕೊಟ್ಬಿಟ್ಟು 1,000 ರೂಪಾಯಿನ 1 ರೂಪಾಯಿ ನಾನು ಮಡಿಕೊಂಡಿದ್ದೀನಿ.
ಖುಷಿ ಪಡ್ಬೇಕು ಕಣೋ. 999 ಇದ್ರುವೆ 1 ರೂಪಾಯಿ ಸೇರ್ಸಿದ್ಮೇಲೆ 1000 ರೂಪಾಯಿ ಆಗೋದು.
ತಕೋ, ಇದನ್ನ ಸೇರ್ಸ್ಕೊಂಡು ನಂಗೆ 1,000 ರೂಪಾಯಿ ಕೊಟ್ಬಿಡು, ಬೇಡ.
1001 ರೂಪಾಯಿ ಕೊಡು. ಬೇಡ ಬಿಡು. ಸೊ ಇವತ್ತು ನಮ್ಮ
ಸೊ ಇದಿಷ್ಟು ನಮ್ಮ ಇವತ್ತಿನ ಬ್ಲಾಗ್.
ಏ, ಒಂದ್ ನಿಮಿಷ ನಿಲ್ಸ್ರೋ.
ಇವತ್ತಿನ ವ್ಲಾಗ್
ನಿಮ್ಮಿಬ್ರಿಗೂ ಅಂತೂ ಇಷ್ಟ ಇದೆ, ಯಾರು ಹುಡ್ಗ ಅವ್ರ ಹಿಂದೆ ತಿರ್ಕೊಳ್ಳಿ.
ಓ, ಇಬ್ರುವೆ.
ಏನು ಇಬ್ರು ಹೇಳು.
ನೀವಿಬ್ರು ಹಿಂಗೆ ಇರ್ಬೇಕು, ಯಾರಾದ್ರೂ ಮುಂದೆ
ನಾನು ಹುಡುಗ ಅಲ್ಲಪ್ಪ, ನನ್ ಗಂಡಸು.
ನಮ್ಗಿನ್ನೂ ಮದುವೆ ಆಗಿಲ್ಲ.
ಲೋ ಬಾಯ್ಸ್ ಅಂತ ಅಂದ್ರೆ 5 ವರ್ಷದಿಂದ 10 ವರ್ಷದ ಒಳಗಡೆ ಇರ್ತಾರಲ್ಲ ಅವರು.
ಮದ್ವೆ ಆಗಿದ್ರೆ
ನಾನು ಇನ್ನೂ ಹುಡುಗನ, ಚಿಕ್ಕ ಹುಡುಗ ನಾನು.
ನನ್ ಗಂಡ್ಸಪ್ಪ.
ಹಿಂದೆ ತಿರ್ಗಿದ್ರೆ ಸರಿ ಇಲ್ಲ, ನಿಮ್ ಮನೆ ದೇವ್ರ ಮೇಲೆ ಆಣೆ.
ಹಾ, ನಾನು ದೇವ್ರಿಗೆ ಭಕ್ತಿಯಿಂದ ನಮಸ್ಕರಿಸಿ ಇಲ್ಲೇ ಹಿಂಗೆ ಇರ್ತೇನೆ.
ಹಂಗೆ ಇರಿ, ಬರ್ತೀವಿ.
ಏನ್ ಮಾಡಕ್ ಹೋದ್ರು?
ಇವಾಗ ಬ್ಯಾಟ್ ಎತ್ಕೊ ಬರ್ತಾರೆ, ಕೊಡ್ತಾರೆ ನೋಡ್ಕೊ ನಿನಗೆ.
ಓಯ್, ತಿರುಗ್ಬೇಡ್ರಿ ಕಣ್ರೋ.
ತಿರ್ಗದಾ?
ಇದು ನಿಮಿಷ.
ಏನ್ ಮಾಡ್ತವ್ರು ಇವರು?
ಹೋಗ್ 10 ನಿಮಿಷ ಆಯ್ತು, ಸೂರ್ಯ ಮುಳುಗೋದ್ರು, ನೀವು ಇನ್ನೂ ಬಂದಿಲ್ಲ.
ಬೆನ್ನೆಲ್ಲ ನೋಯ್ತೈತೆ ನಿಂತು ನಿಂತು.
ಆಯ್ತು ತಿರುಗ್ತೀನಿ ನಾನು.
ರೆಡಿ, 1 2 3.
ಹ್ಞೂ
ಸ್ಟಾರ್ಟ್.
ಎರಡು ಸ್ಪಾರ್ಕ್ ಎಂತಕ್ಕೆ?
ನನಗೊಂದು ನಿನಗೊಂದು.
ಇಬ್ರು ಕೈಲಿ ಇಟ್ಕೊಂಡು ಹಿಂಗ್ ಅನ್ನಿ ಅಂತ.
ಸುರ್ಸುರ್ ಬತ್ತಿ. ಸೊ ಹತ್ರ ತಗೊಬರ.
ವಿವೇಕಾನಂದ ತಂದಿರೋದು, ಚೈತ್ರನ ವಿವೇಕಾನಂದ ತಂದಿರೋದು.
ಹಾಂ, ಇವರೆಲ್ಲ ಥರ ಅವ್ನು ತಂದಿರ್ತಾನೆ. 100K ಧನ್ಯವಾದಗಳು. ಪರವಾಗಿಲ್ಲ, ಕನ್ನಡದಲ್ಲೇ ಬರ್ಸ್ಬಿಟ್ಟವ್ರೆ.
ಕನ್ನಡದಲ್ಲೇ ಹಾಕ್ಸೋರೆ.
100 ಅನ್ನೋದು ಕೆಗೆ ಕೆ ಅಂತ ಬರ್ಸ್ಬೇಕಿತ್ತು ಅಷ್ಟೇ.
ಸರಿ.
ಕೀ ಅಂತ ಬರ್ತದೆ.
ಕೆ.
ಸೊ ಈ ಕೇಕು ನಮಗೆಲ್ಲ ನಿಮಗೆ ಅರ್ಪಣೆ, because ನಿಮ್ಮಿಂದನೇ ನಾವು ಇಲ್ಲಿವರೆಗೂ ಬಂದಿರೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮೆಲ್ಲರ ಕಡೆಯಿಂದ
ತುಂಬ ಹೃದಯದ ಧನ್ಯವಾದಗಳು.
ತುಂಬು ಹೃದಯದ ಧನ್ಯವಾದಗಳು.
ಸೊ ಇವಾಗ ಸನ್ಲೈಟ್ ಬೇರೆ ಆಲ್ರೆಡಿ ಸನ್ಸೆಟ್ ಆಗೋಯ್ತು. ಬೇಗ ಬೇಗ ಕೇಕ್ ಕಟ್ ಮಾಡ್ಬೋಣ. ರೀಲ್ ಮಾಡೋ ಆತ್ರದಲ್ಲಿ ವ್ಲಾಗ್ಗೆ ವಿಡಿಯೋ ತಕೊಂಡಿಲ್ಲ, ಹಂಗೆ ಎಲ್ಲ ಬ್ಲಾಸ್ಟ್ ಮಾಡಿಬಿಟ್ರು. ಸೊ ನಮ್ಮ ಅದೃಷ್ಟಕ್ಕೆ ಇನ್ನೊಂದು ಎಕ್ಸ್ಟ್ರಾ ಸ್ಪಾರ್ಕ್ ತಂದಿದ್ರು, ವಿಡಿಯೋ ಗಂಟಿಲ್ಲ ಅಂತಂದ್ರೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು.
ಇವರು ಬುದ್ಧಿವಂತರಾಗವ್ರೆ.
ಇವಾಗ ಮತ್ತೆ ಇನ್ನೊಂದ್ಸತಿ ಯೂಟ್ಯೂಬ್ಗೆ ಅಫಿಷಿಯಲ್ ಆಗಿ ಇನ್ನೊಂದ್ಸಲ ಕಟ್ ಮಾಡ್ತಿದೀವಿ. ಅಸಪ್ಪ.
ಹಾಂ, ಆಯ್ತು. ಹ್ಯಾಪಿ ಬರ್ತ್ಡೇ ಅಂದರೆ
ಹ್ಯಾಪಿ ಬರ್ಡೇನಾ?
ಇನ್ನ 2 ದಿನ ಆಯ್ತು ಅವ್ನ ಹೇಳಕ್ಕೆ.
ಸೊ ರೀಲ್ಸಲ್ಲಿ ಒಂದು ತಿಂದೋನೆ
ಅಯ್ಯ
ಬಾ ವಿವೇಕ್.
ತಗೋ, ನಂಗೂ ಕೇಕ್ ಕೊಟ್ರು. ಕೇಕ್
ಆ್ಯಕ್ಚುಲ್ ಆಗಿ ನಮಗೆ ಒಂದು ಆಗಿ ಒಂದು 3-4 ಡೇಸ್ ಆಯ್ತಲ್ವ, 100K ಆಗಿ 3-4 ಡೇಸ್ ಆಯಿತು. ಒಂಥರ ಯಾಕೆ ಇನ್ನ ಯಾರು ಏನು ಸೆಲೆಬ್ರೇಟ್ ಮಾಡಿಲ್ವಲ್ಲ, ಈವೆಂಟ್ಗೆ ಹೇಳೋಣ ಅಂತ ಅನ್ಕೊಂಡಿದ್ವಿ. ಈವೆಂಟ್ಗೆ ಹೇಳಿ ಸುಮ್ಮನೆ ದುಡ್ಡೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾವೇ ಲಾಸ್ಟ್ ಟೈಮ್ ಹೇಳ್ಬಿಟ್ಟು.
ಈವೆಂಟ್ಗಿಂತ ಮನರಂಜನೆ ಇವ್ರು ಕೊಟ್ಟಿದ್ದಾರೆ ಇವತ್ತು.
ಮನೋರಂಜನೆ ಅಲ್ಲ, ಖುಷಿ ಸಂತೋಷ.
ಅದೇ ಮನರಂಜನೆ ಅಂದರೆ ಅದೇ ಖುಷಿ ಪಡೋದಕ್ಕೆ ಮನರಂಜನೆ ಅನ್ನೋದು.
ಏನಪ್ಪ ನಮ್ಮ ಕಡೆ ಬೇರೆ.
ಕನ್ನಡದ ಕಂದ.
ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವತ್ತಿಂದ ಅನ್ಕೋತಿದ್ವಿ ಯಾವ್ದಾದ್ರು ಇವೆಂಟ್ ಕೇಳೋಣ ಅಂತ ಅನ್ಕೊಂಡಿದ್ವಿ, ಸುಮ್ಮನೆ ದುಡ್ಡು ವೇಸ್ಟು ಅಂತ. ಸೊ ಆ ಅಮೌಂಟಲ್ಲಿ ಬೇರೆ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಐತೆ, ಅದನ್ನ ಮಾಡ್ತೀವಿ. ಆ್ಯಂಡ್ ಇದನ್ನೆಲ್ಲ ಅರೇಂಜ್ ಮಾಡಿರೋದಕ್ಕೆ ಫಸ್ಟ್ ಆಫ್ ಆಲ್ ಇವಳಿಗೆ, ವಿವೇಕ್ಗೆ,
ವಿವೇಕ್ ಅವ್ರಿಗೆ ಫಸ್ಟು ನಾನು, ಇವರ ಇಲ್ಲ ಇಲ್ಲ.
ಆ ಕೇಕ್ ತಿನ್ಸಿಲ್ಲ ಅಂತ ಅಂದ್ಬಿಟ್ಟು ಎಷ್ಟು thanks ಹೇಳಿದ್ರು ಸಾಲಲ್ಲ ನಿಮಗೆ ಮತ್ತು ಇವ್ರಿಗೆಲ್ಲರಿಗೂ.
ಹೊಟ್ಟೆ ಕಿಚ್ಚು ರಾಜ.
ಆ್ಯಂಡ್ ಇನ್ನೊಂದು ಬೇಜಾರಾಗೋ ವಿಷಯ ಏನು ಅಂತ ಅಂದರೆ, ನಮ್ಮದು 100K ಆಗಿದ್ರು ಕೂಡ ಸಿಲ್ವರ್ ಪ್ಲೇ ಬಟನ್ ಬರಲ್ವಂತೆ 365 ಡೇಸು. Because Kaatera ಮೂವಿದು ಒಂದು ಶಾರ್ಟ್ಸ್ ಹಾಕಿದ್ರಿಂದ ಅದರಲ್ಲಿ ಸ್ಟ್ರೈಕ್ ಬಂದಿತ್ತು. ಸೊ ಮತ್ತೊಮ್ಮೆ ನೀವೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇಷ್ಟು ಸಂಡೇ ಫಂಡೆಗಳಲ್ಲಿ ಇದು ಒಂಥರ memorable.
The most important memorable.
ಹೇಳೋಣ ಹೇಳೋಣ
ಇಂಗ್ಲಿಷ್ ಕಂದ ಆಗ್ತಾವನೀಗ.
ಮುಂದಕ್ಕೆ ಹೇಳು.
ಇಷ್ಟೇ.
ಅಷ್ಟೇ.
ಮೆಮೊರಿಯಬಲ್ ಸಂಡೇ ಫಂಡೆ ಅಂದ್ರೆ ಇದೆ. ಇದಿಷ್ಟು ನಮ್ಮ ಇವತ್ತಿನ ವ್ಲಾಗ್ ಆಗಿತ್ತು. I hope ನೀವೆಲ್ಲರೂ ಎಂಜಾಯ್ ಮಾಡಿದೀರಾ ಅಂತ. Thank you for watching. See you soon.
See you soon.
See you soon.